ಅವನು ಕೆಲ್ಸಕ್ಕೆ ಹೋಗ್ತಾ ಇದ್ದ. ಕೆಲ್ಸಕ್ಕೆ ಹೋಗೋನು ಅರ್ಧ ದಾರಿಯಲ್ಲೇ ಇಳಿದ್ಬಿಟ್ಟು ನಾನು ಇಲ್ಲ ಕಂಠೀರವ ಸ್ಟೇಡಿಯಂಗೆ ಹೋಗ್ತೀನಿ, ನನ್ನ ಫ್ರೆಂಡ್ಸ್ ಕಾಲ್ ಮಾಡ್ತಿದ್ದಾರೆ ಅಂತ ಏನೋ ಹೇಳ್ಬಿಟ್ಟು ಅವರಪ್ಪ ಅಲ್ಗೂ ಹೇಳಿದ್ರು, ಬೇಡಪ್ಪ ನೆನ್ನೆಲ್ಲ ಮಾಡಿದ್ಯಾ ರ್ಯಾಲಿ ಎಲ್ಲ, ಇವತ್ತು ಬೇಡ, ಮುಗೀತು, ನೀನು ಆರಾಮಾಗಿ ಕೆಲ್ಸಕ್ಕೆ ಹೋಗು ಅಂತ. ಇಲ್ಲ ಫ್ರೆಂಡ್ಸ್ ಮಾಡಿ ಇದು ಮಾಡ್ತಾರೆ, ನಾನು 4 ಗಂಟೆಗೆಲ್ಲ ರಿಟರ್ನ್ ಆಗ್ಬಿಡ್ತೀನಪ್ಪ, ವರಿ ಆಗ್ಬೇಡ ಅಂತ ಹೇಳ್ದ. ಸರಿ ಆಯ್ತು ಅಂತ ಇವರು ಸುಮ್ಮನೆ ಆದ್ರು. ಸರಿ ಗಾಡಿ ತಗೊಂಡು ಹೋದ. ಹೋಗಿದ್ಮೇಲೆ 3 ಗಂಟೆ ಹೆಂಗೋ ಬಿಟ್ಟಿದ್ದಾರೆ. ಯಲಹಂಕ ನ್ಯೂಟೌನಲ್ಲಿ ಇರೋದು ನಾವು, ಅಲ್ಲಿ ಮನೆ ಬಿಟ್ಟಿದ್ದಾರೆ. ಅದಾದ್ಮೇಲೆ ಏನಾಯ್ತು ಅಂತ ನಮಗೆ ಗೊತ್ತಿಲ್ಲ. ಆಮೇಲೆ ಸ್ವಲ್ಪ ನ್ಯೂಸು ಚಾನೆಲ್ಸಲ್ಲಿ ಪ್ರೊಡ್ಯೂಸ್ ಆಯ್ತು, ಹಿಂಗೆಲ್ಲ ಆಗ್ತಿದೆ ಅಂತ ನಮ್ಮ ತಂಗಿ ಡೌಟ್ ಬಂದಿತ್ತು. ಯಾಕಂದ್ರೆ ಇವ್ರು ಹೋಗಿದ್ದೀನಿ ಅಂತ ಹೇಳಿದ್ರು. ಅದಕ್ಕೆ ಇವ್ರು ಕಾಲ್ ಮಾಡಿದ್ರೆ ಅವ್ನ ಮೊಬೈಲು ಪೊಲೀಸ್ ಸ್ಟೇಷನಲ್ಲಿತ್ತು. ಪೊಲೀಸ್ ಅವ್ರು ಹೇಳಿದ್ರು, ಈ ಥರ ನಮ್ಮ ಹತ್ರ ಕೊಟ್ಬಿಟ್ಟು ಹೋಗಿದ್ದಾರೆ ಯಾರೋ ಮೊಬೈಲು, ಬಂದು ತಗೊಂಡೋಗಿ ಅಂತ. ಅಕ್ಕ ಹಿಂಗಾಗಿದೆ, ಅಪ್ಪು ಬೇರೆ ಫೋನ್ ಮಾಡಿಲ್ಲ ಕೇಳಿ ಅಂತ ಇವ್ರು ಹೇಳಿದ್ರು. ಅದಕ್ಕೆ ನಾವು ಫೋನ್ ಮಾಡಿದ್ರೆ ಪೊಲೀಸ್ ಸ್ಟೇಷನಲ್ಲಿ ಪೊಲೀಸ್ ಅವ್ರು ಹೇಳಿದ್ರು, ಈ ಥರ ಮೊಬೈಲ್ ಇದೆ ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗಿ ಅಂತ. ಸರಿ ಅಂತ ನಾವು ಆಟೋ ಬುಕ್ ಮಾಡ್ಕೊಂಡು ಮೊಬೈಲ್ನ ಕಲೆಕ್ಟ್ ಮಾಡ್ಕೊಂಡು ಹೋದೆ. ನಾವು ಪ್ರೋಗ್ರಾಮ್ ಇನ್ನೂ ನಡೀತಿದೆ ಅನ್ಕೊಂಡು ಆಮೇಲೆ ಆನ್ಲೈನಲ್ಲಿ ನೋಡಿದ್ವಿ, ಆಲ್ರೆಡಿ ಪ್ರೋಗ್ರಾಮ್ ಫಿನಿಶ್ ಆಗಿ 15-20 ಮಿನಿಟ್ಸ್ ಆಗೋಗಿದೆ. ಅಟ್ಲೀಸ್ಟ್ ಹೊರಗಡೆ ಬಂದ ಹುಡುಗ ಇನ್ ಬೇರೆ ಮೊಬೈಲಿಂದ ನಮಗೆ ಕಾಲ್ ಮಾಡ್ಬೋದಿತ್ತಲ್ಲ ಅಂತ ಒಂದು ಡೌಟು. ಅಲ್ಲಿಂದಾನೇ ನನಗೆ ಆಟೋದಲ್ಲೇ ಫುಲ್ಲು ಹೋಪ್ಸ್ ಹೋಯ್ತು. ಆದ್ರೂ ಒಂದು ಗಟ್ಟಿ ನಿರ್ಧಾರದಲ್ಲಿ ನಾವು ಹೋದ್ವಿ. ಹೋಗಿ ಅಲ್ಲಿ ಕೇಳಿದ್ವಿ. ಅವ್ರು ಏನ್ ಹೇಳಿದ್ರು, ಫಸ್ಟ್ ಫೋನ್ ಪರ್ಸನ್ ಅಲ್ಲಿ ಅಂದ್ರು. ಪರ್ಸನ್ ಇನ್ನೂ ನಮ್ಗೆ ಫೋನೇ ಮಾಡಿಲ್ಲ ಸರ್, ಎಲ್ಲಿದ್ದಾರೆ ನಮಗ್ ಗೊತ್ತಿಲ್ಲ, ಫೋನ್ ಕೊಡಿ ಅಂತ. ಇಲ್ಲ ಫೋನ್ ಫಸ್ಟ್ ಬಿಡಿ, ನೀವು ಫಸ್ಟ್ ಹೋಗಿ ಪರ್ಸನ್ ಎಲ್ಲಿದ್ದಾರೆ ನೋಡಿ, ಆಮೇಲೆ ಬೇಕಾದ್ರೆ ನಿಮಗೆ ಫೋನ್ ಕೊಡ್ತೀವಿ ಅಂತ ಅಂದ್ರು. ಸರಿ ಅಂತ ನಾವು ಬೋರಿಂಗ್ಗೆ ವಿಕ್ಟೋರಿಯಾಗೆ, ಇದು ಮಲ್ಯ ಯಾವ್ದು ಅಲ್ಲಿಗೆ ಹೋದ್ವಿ. ಬೋರಿಂಗಲ್ಲಿ ಹೋದ್ವಿ, ಅಲ್ಲಿ ಇಲ್ಲ. ಮಲ್ಯಾಗ ಹೋದ್ವಿ. ಅಲ್ಲಿ ಲಿಸ್ಟ್ ಇಟ್ಕೊಂಡು ಸ್ವಲ್ಪ ಜನ ಇದ್ರು. ಅವ್ರನ್ನ ಕೇಳಿದ್ವಿ, ಪ್ರಜ್ವಲ್ ಅಂತ ಹೆಸರಲ್ಲಿ ಯಾವ್ದಾದ್ರು ಇದೆಯಾ ಅಂತ. ಅವ್ರು ಚೆಕ್ ಮಾಡಿ ಆ ಹೆಸರಲ್ಲಿ ಯಾವ್ದು ಇಲ್ಲ, ಬಟ್ ಒಂದ್ ಬಾಡಿ ಮಾತ್ರ ಅನ್ಐಡೆಂಟಿಫೈ ಆಗಿ ಇದೆ ಮಾರ್ಚರಿಲಿ ಅಂತಂದ್ರು. ಹೌದಾ, ಅಲ್ಲಿನೂ ನನ್ಗೂ ಸ್ವಲ್ಪ ಮನಸ್ಸು ಕುಗ್ಗೋಯ್ತು. ಮಾರ್ಚರಿ ಅಂದಿದ ತಕ್ಷಣ ಸ್ವಲ್ಪ ಕುಗ್ಗೋಯ್ತು. ಅಲ್ಲಿ ಆಟೋದಲ್ಲಿ ಸ್ವಲ್ಪ ಫುಲ್ಲು ಶಿವರಿಂಗ್ ಆಗಿ ನನ್ಗೆ ಇದಾಗಿತ್ತು. ಮತ್ತೆ ಅಲ್ಲಿ ಒಂದ್ ಸ್ವಲ್ಪ ಕುಗ್ಗೋಯ್ತು. ಮತ್ತೆ ತಿರ್ಗಾ ನಾನು ಮಾರ್ಚರಿಗೆ ಧೈರ್ಯ ಮಾಡಿ ನೋಡೇ ಬಿಡೋಣ, ನಮ್ಮಪ್ಪು ಇರಲ್ಲ ಅನ್ಕೊಂಡು ಹೋದೆ ನಾನು. ಅವರು ಸರಿ ಆಯ್ತು ನೋಡಮ್ಮ ಅಂತ ಜಸ್ಟ್ ಒಂದ್ ಸ್ವಲ್ಪ ತೆಗಿಯೋಷ್ಟೊತ್ತಿಗೆ, ಅವ್ನ್ ಕಾಲ್ ನೋಡೋಷ್ಟೊತ್ತಿಗೆ ನನಗೆ ಗೊತ್ತಾಗೋಯ್ತು ನನ್ ಮಗನೇ ಇದು, ಇನ್ಯಾರು ಅಲ್ಲ, ಅಪ್ಪುನೇ, ನಮ್ಮಪ್ಪು ಇಲ್ಲ ಅಂತ. ಆಮೇಲೆ ಪೂರ್ತಿ ತೆಗಿದ್ರೆ ನನ್ ಮಗನೇ RCB dress ಹಾಕೊಂಡು ಎಲ್ಲ ಅಲ್ಲಿ ಅದರಲ್ಲೇ ಇದ್ದ. ಅವನ್ ಕೈ ಎಲ್ಲ ತಣ್ಣಗಾಗೋಗ್ಬಿಟ್ಟಿತ್ತು. ಮುಟ್ಟಿದ್ರು ಮುಟ್ಟಕ್ ಬಿಟ್ಟಿಲ್ಲ ಅವರು, ಫೋಟೋ ತಕ್ಕೊಳಕ್ಕೂ ಬಿಟ್ಟಿಲ್ಲ. ಯಾರ್ಯಾರೋ ಫೋಟೋ ಬೇರೆ ತಗೊಳ್ತಿದ್ರು, ಟಿವಿ ಚಾನೆಲ್ಸ್ ಎಲ್ಲ ಬಿಟ್ಟಿಲ್ಲ ಅವ್ರು ಯಾರು. ಆಮೇಲೆ ನಮ್ಮ ಹಸ್ಬೆಂಡ್ಗೆ ಫೋನ್ ಮಾಡ್ಮೇಲೆ ಬಂದ್ರು. ಆಮೇಲೆ ಫಾರ್ಮಾಲಿಟೀಸ್ ಎಲ್ಲ ಮುಗಿಯೋಕೆ ಲೇಟ್ ಆಯ್ತು.
ಅವನು ಕೆಲ್ಸಕ್ಕೆ ಹೋಗ್ತಾ ಇದ್ದ. ಕೆಲ್ಸಕ್ಕೆ ಹೋಗೋನು ಅರ್ಧ ದಾರಿಯಲ್ಲೇ ಇಳಿದ್ಬಿಟ್ಟು ನಾನು ಇಲ್ಲ ಕಂಠೀರವ ಸ್ಟೇಡಿಯಂಗೆ ಹೋಗ್ತೀನಿ, ನನ್ನ ಫ್ರೆಂಡ್ಸ್ ಕಾಲ್ ಮಾಡ್ತಿದ್ದಾರೆ ಅಂತ ಏನೋ ಹೇಳ್ಬಿಟ್ಟು ಅವರಪ್ಪ ಅಲ್ಗೂ ಹೇಳಿದ್ರು, ಬೇಡಪ್ಪ ನೆನ್ನೆಲ್ಲ ಮಾಡಿದ್ಯಾ ರ್ಯಾಲಿ ಎಲ್ಲ, ಇವತ್ತು ಬೇಡ, ಮುಗೀತು, ನೀನು ಆರಾಮಾಗಿ ಕೆಲ್ಸಕ್ಕೆ ಹೋಗು ಅಂತ. ಇಲ್ಲ ಫ್ರೆಂಡ್ಸ್ ಮಾಡಿ ಇದು ಮಾಡ್ತಾರೆ, ನಾನು 4 ಗಂಟೆಗೆಲ್ಲ ರಿಟರ್ನ್ ಆಗ್ಬಿಡ್ತೀನಪ್ಪ, ವರಿ ಆಗ್ಬೇಡ ಅಂತ ಹೇಳ್ದ. ಸರಿ ಆಯ್ತು ಅಂತ ಇವರು ಸುಮ್ಮನೆ ಆದ್ರು. ಸರಿ ಗಾಡಿ ತಗೊಂಡು ಹೋದ. ಹೋಗಿದ್ಮೇಲೆ 3 ಗಂಟೆ ಹೆಂಗೋ ಬಿಟ್ಟಿದ್ದಾರೆ.
ಯಲಹಂಕ ನ್ಯೂಟೌನಲ್ಲಿ ಇರೋದು ನಾವು. ಅಲ್ಲಿ ಮನೆ ಬಿಟ್ಟಿದ್ದಾರೆ. ಅದಾದ್ಮೇಲೆ ಏನಾಯ್ತು ಅಂತ ನಮಗೆ ಗೊತ್ತಿಲ್ಲ. ಆಮೇಲೆ ಸ್ವಲ್ಪ ನ್ಯೂಸು ಚಾನೆಲ್ಸಲ್ಲಿ ಪ್ರೊಡ್ಯೂಸ್ ಆಯ್ತು, ಹಿಂಗೆಲ್ಲ ಆಗ್ತಿದೆ ಅಂತ ನಮ್ಮ ತಂಗಿ ಡೌಟ್ ಬಂದಿತ್ತು. ಯಾಕಂದ್ರೆ ಇವ್ರು ಹೋಗಿದ್ದೀನಿ ಅಂತ ಹೇಳಿದ್ರು. ಅದಕ್ಕೆ ಇವ್ರು ಕಾಲ್ ಮಾಡಿದ್ರೆ ಅವ್ನ ಮೊಬೈಲು ಪೊಲೀಸ್ ಸ್ಟೇಷನಲ್ಲಿ ಇತ್ತು. ಪೊಲೀಸ್ ಅವ್ರು ಹೇಳಿದ್ರು, ಈ ಥರ ನಮ್ಮ ಹತ್ರ ಕೊಟ್ಬಿಟ್ಟು ಹೋಗಿದ್ದಾರೆ ಯಾರೋ ಮೊಬೈಲು, ಬಂದು ತಗೊಂಡೋಗಿ ಅಂತ. ಅಕ್ಕ ಹಿಂಗಾಗಿದೆ, ಅಪ್ಪು ಬೇರೆ ಫೋನ್ ಮಾಡಿಲ್ಲ ಕೇಳಿ ಅಂತ ಇವ್ರು ಹೇಳಿದ್ರು. ಅದಕ್ಕೆ ನಾವು ಫೋನ್ ಮಾಡಿದ್ರೆ ಪೊಲೀಸ್ ಸ್ಟೇಷನಲ್ಲಿ ಪೊಲೀಸ್ ಅವ್ರು ಹೇಳಿದ್ರು, ಈ ಥರ ಮೊಬೈಲ್ ಇದೆ ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗಿ ಅಂತ. ಸರಿ ಅಂತ ನಾವು ಆಟೋ ಬುಕ್ ಮಾಡ್ಕೊಂಡು ಮೊಬೈಲ್ನ ಕಲೆಕ್ಟ್ ಮಾಡ್ಕೊಂಡು ಹೋದೆ. ನಾವು ಪ್ರೋಗ್ರಾಮ್ ಇನ್ನೂ ನಡೀತಿದೆ ಅನ್ಕೊಂಡು ಆಮೇಲೆ ಆನ್ಲೈನಲ್ಲಿ ನೋಡಿದ್ವಿ, ಆಲ್ರೆಡಿ ಪ್ರೋಗ್ರಾಮ್ ಫಿನಿಶ್ ಆಗಿ 15-20 ಮಿನಿಟ್ಸ್ ಆಗೋಗಿದೆ. ಅಟ್ಲೀಸ್ಟ್ ಹೊರಗಡೆ ಬಂದು ಹುಡುಗ ಇನ್ ಬೇರೆ ಮೊಬೈಲಿಂದ ನಮಗೆ ಕಾಲ್ ಮಾಡ್ಬೋದಿತ್ತಲ್ಲ ಅಂತ ಒಂದು ಡೌಟು. ಅಲ್ಲಿಂದಾನೇ ನನಗೆ ಆಟೋದಲ್ಲೇ ಫುಲ್ಲು ಹೋಪ್ಸ್ ಹೋಯ್ತು. ಆದ್ರೂ ಒಂದು ಗಟ್ಟಿ ನಿರ್ಧಾರದಲ್ಲಿ ನಾವು ಹೋದ್ವಿ. ಹೋಗಿ ಅಲ್ಲಿ ಕೇಳಿದ್ವಿ. ಅವ್ರು ಏನ್ ಹೇಳಿದ್ರು, ಫಸ್ಟ್ ಫೋನ್ ಪರ್ಸನ್ ಅಲ್ಲಿ ಅಂದ್ರು. ಪರ್ಸನ್ ಇನ್ನೂ ನಮ್ಗೆ ಫೋನೇ ಮಾಡಿಲ್ಲ ಸರ್, ಎಲ್ಲಿದ್ದಾರೆ ನಮಗ್ ಗೊತ್ತಿಲ್ಲ, ಫೋನ್ ಕೊಡಿ ಅಂತ. ಇಲ್ಲ, ಫೋನ್ ಫಸ್ಟ್ ಬಿಡಿ, ನೀವು ಫಸ್ಟ್ ಹೋಗಿ ಪರ್ಸನ್ ಎಲ್ಲಿದ್ದಾರೆ ನೋಡಿ, ಆಮೇಲೆ ಬೇಕಾದ್ರೆ ನಿಮಗೆ ಫೋನ್ ಕೊಡ್ತೀವಿ ಅಂತಂದ್ರು. ಸರಿ ಅಂತ ನಾವು ಬೋರಿಂಗ್ಗೆ ವಿಕ್ಟೋರಿಯಾಗೆ, ಇದು ಮಲ್ಯ ಯಾವ್ದು ಅಲ್ಲಿಗೆ ಹೋದ್ವಿ. ಬೋರಿಂಗಲ್ಲಿ ಹೋದ್ವಿ, ಅಲ್ಲಿ ಇಲ್ಲ. ಮಲ್ಯಾಗ ಹೋದ್ವಿ. ಅಲ್ಲಿ ಲಿಸ್ಟ್ ಇಟ್ಕೊಂಡು ಸ್ವಲ್ಪ ಜನ ಇದ್ರು. ಅವ್ರನ್ನ ಕೇಳಿದ್ವಿ, ಪ್ರಜ್ವಲ್ ಅನ್ನೋ ಹೆಸರಲ್ಲಿ ಯಾವ್ದಾದ್ರು ಇದೆಯಾ ಅಂತ. ಅವ್ರು ಚೆಕ್ ಮಾಡಿ ಆ ಹೆಸರಲ್ಲಿ ಯಾವ್ದು ಇಲ್ಲ, ಬಟ್ ಒಂದ್ ಬಾಡಿ ಮಾತ್ರ ಅನ್ಐಡೆಂಟಿಫೈ ಆಗಿ ಇದೆ ಮಾರ್ಚರಿಲಿ ಅಂತಂದ್ರು. ಹೌದಾ, ಅಲ್ಲಿನೂ ನನ್ಗೂ ಸ್ವಲ್ಪ ಮನಸ್ಸು ಕುಗ್ಗೋಯ್ತು. ಮಾರ್ಚರಿ ಅಂದಿದ ತಕ್ಷಣ ಸ್ವಲ್ಪ ಕುಗ್ಗೋಯ್ತು. ಅಲ್ಲಿ ಆಟೋದಲ್ಲಿ ಸ್ವಲ್ಪ ಫುಲ್ಲು ಶಿವರಿಂಗ್ ಆಗಿ ನನ್ಗೆ ಇದಾಗಿತ್ತು. ಮತ್ತೆ ಅಲ್ಲಿ ಒಂದ್ ಸ್ವಲ್ಪ ಕುಗ್ಗೋಯ್ತು. ಮತ್ತೆ ತಿರ್ಗಾ ನಾನು ಮಾರ್ಚರಿಗೆ ಧೈರ್ಯ ಮಾಡಿ ನೋಡೇ ಬಿಡೋಣ, ನಮ್ಮಪ್ಪು ಇರಲ್ಲ ಅನ್ಕೊಂಡು ಹೋದೆ ನಾನು. ಅವರು ಸರಿ ಆಯ್ತು ನೋಡಮ್ಮ ಅಂತ ಜಸ್ಟ್ ಒಂದ್ ಸ್ವಲ್ಪ ತೆಗಿಯೋಷ್ಟೊತ್ತಿಗೆ, ಅವ್ನ್ ಕಾಲ್ ನೋಡೋಷ್ಟೊತ್ತಿಗೆ ನನಗೆ ಗೊತ್ತಾಗೋಯ್ತು ನನ್ ಮಗನೇ ಇದು, ಇನ್ಯಾರು ಅಲ್ಲ, ಅಪ್ಪುನೇ, ನಮ್ಮಪ್ಪು ಇಲ್ಲ ಅಂತ. ಆಮೇಲೆ ಪೂರ್ತಿ ತೆಗಿದ್ರೆ ನನ್ ಮಗನೇ RCB dress ಹಾಕೊಂಡು ಎಲ್ಲ ಅಲ್ಲಿ ಅದ್ರಲ್ಲೇ ಇದ್ದ. ಅವನ್ ಕೈ ಎಲ್ಲ ತಣ್ಣಗಾಗೋಗ್ಬಿಟ್ಟಿತ್ತು. ಮುಟ್ಟಿದ್ರುನು ಮುಟ್ಟಕ್ ಬಿಟ್ಟಿಲ್ಲ ಅವರು, ಫೋಟೋ ತಕ್ಕೊಳಕ್ಕೂ ಬಿಟ್ಟಿಲ್ಲ. ಯಾರ್ಯಾರೋ ಫೋಟೋ ಬೇರೆ ತಗೊಳ್ತಿದ್ರು, ಟಿವಿ ಚಾನೆಲ್ಸ್ ಎಲ್ಲ ಬಿಟ್ಟಿಲ್ಲ ಅವ್ರು ಯಾರುನು. ಆಮೇಲೆ ನಮ್ಮ ಹಸ್ಬೆಂಡ್ಗೆ ಫೋನ್ ಮಾಡ್ಮೇಲೆ ಬಂದ್ರು. ಆಮೇಲೆ ಫಾರ್ಮಾಲಿಟೀಸ್ ಎಲ್ಲ ಮುಗಿಯೋಕೆ ಲೇಟ್ ಆಯ್ತು.